3.5ರಿಂದ 4 ವರ್ಷದಿಂದ ನಾಟಿ ಕೋಳಿ ಮರಿಗಳನ್ನ ರೈತರಿಗೆ ಒಂದು ತಿಂಗಳವರೆಗೂ ಸಾಕಾಣಿಕೆ ಮಾಡಿ ಮರಿಗಳು ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಕೊಡ್ತಾ ಇದ್ದೀವಿ. ಹ್ಞೂ ಹ್ಞೂ
7 days 7 days IBD, IBD plus, IBD 3 vaccine ಮಾಡಿರ್ತೀವಿ.
ಹ್ಞೂ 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 ಓಕೆ.
170ರಿಂದ 180 ಗ್ರಾಮ್ ಇರುತ್ತೆ ಒಂದು ಮರಿ.
ಹ್ಞೂ
ಮತ್ತು ಫೀಡಲ್ಲೇ ಸಾಕೋದು ನಾವು.
ಹ್ಞೂ
ಸ್ಟಾರ್ಟಿಂಗ್ ಫೀಡಲ್ಲೇ ಸಾಕಬೇಕು, ಇಲ್ಲಾಂದರೆ ಮರಿಗಳು ಉಳಿಸ್ಕೊಳ್ಳೋದು ಕಷ್ಟ.
ಹ್ಞೂ
ಮತ್ತು ಒಂದು ಲಿವರ್ ಟಾನಿಕ್ ಹಾಕಿರ್ತೀವಿ. ಏನು 40 ಡೇಸ್ ಅವ್ರಿಗೆ ಹೇಳ್ತೀವಿ, ಒಂದು ಲೈಟಾಗಿ ಒಂದು ಗ್ರೋತ್ ಟಾನಿಕ್ ಕೊಡ್ತೀವಿ, ಬಿಟ್ಟರೆ ಬೇರೆ ಏನೂ ಕೊಡಲ್ಲ ಇದಕ್ಕೆ.
ಹ್ಞೂ ಓಕೆ.
ಆರ್ಗ್ಯಾನಿಕ್ಕಾಗೆ ಸಾಕೋದು ನಾಟಿ ಕೋಳಿ ಮರಿಗಳು.
ಹ್ಞೂ ಪ್ಯೂರ್ ನಾಟಿನ?
ಪ್ಯೂರ್ ನಾಟಿ ಕೋಳಿ ಮರಿ ಇದು. ಪ್ಯೂರ್ ನಾಟಿ ಮರಿ 130 ರೂಪಾಯಿ ರೇಟು.
ಹ್ಞೂ
ಒಂದು ತಿಂಗಳು ಮರಿ ಬಂದು 130 ರೂಪಾಯಿ ಮಾರೋದು ನಾವು. ಅವರೇ ಬಂದು ತೊಗೊಂಡೋಗೋರು ಇದ್ದಾರೆ, ಮತ್ತು ನಾವು ಬಾಡಿಗೆ ಗಾಡಿನಲ್ಲಿ ಕಳಿಸ್ಕೊಡ್ತೀವಿ, ಅಡ್ವಾನ್ಸ್ ಹಾಕ್ತಾರೆ.
ಹ್ಞೂ ಹ್ಞೂ
ಇದು ನೋಡಿ, ಇಲ್ಲೊಂದು ಬ್ಯಾಚ್ ಇದೆ, ನೆಕ್ಸ್ಟ್ ಇನ್ನೂ 2 ಬ್ಯಾಚ್ ಅಲ್ಲಿದೆ.
ಓಕೆ, ಟೋಟಲ್ ಎಷ್ಟು ಮರಿಗಳಿದೆ ಸರ್ ಇದು?
ಈಗ ನೋಡಿ, ಇದರಲ್ಲಿ 2200 ಇದೆ, ಅಲ್ಲಿ 4400 ಇದೆ.
ಹ್ಞೂ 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 ಓಕೆ.
ಎರಡು ರೂಮಲ್ಲಿದೆ, ಒಂದೊಂದು ರೂಮಲ್ಲಿ 2100 2100 ಇದೆ ಅಲ್ಲೂ.
ಹ್ಞೂ ಓಕೆ ಓಕೆ
ಇಷ್ಟು ಮರಿಗಳಿದೆ ನೋಡಿ. ನಾನು ತಿಂಗಳ ತಿಂಗಳ 2200, 4000 ಬುಕ್ಕಿಂಗ್ ಹೆಂಗಿರುತ್ತೆ ಹಂಗೆ ಮರಿ ಬಿಡ್ತೀನಿ ನಾನು.
ಓಕೆ. ಈಗ ಬುಕ್ ಮಾಡ್ಕೋಬೋದು ಸರ್ ಇವಾಗ?
ಹಾಂ, ಬುಕ್ ಮಾಡ್ಕೋಬೋದು ಅವರು.
ಹ್ಞೂ
ನೋಡಿ, ಈ ಮರಿಗೆ ಈಗ ಆಲ್ರೆಡಿ 400 ಮರಿ ಬುಕ್ ಆಗಿದೆ.
ಹ್ಞೂ
ಈಗ ಇನ್ನೂ ಬುಕ್ಕಿಂಗ್ ಇದೆ ಇದಕ್ಕೆ. ನಾವು ಕೊಡೋದು ಒಂದು ತಿಂಗಳ ಮರಿಗಳು.
ಹ್ಞೂ
ಮತ್ತು ಮೊಟ್ಟೆನ ನಾನೇ ಕಲೆಕ್ಟ್ ಮಾಡಿಸ್ತೀನಿ.
ಹ್ಞೂ
ಹಳ್ಳಿಗಳ ಮೇಲೆ ಮೊಟ್ಟೆ ಕಲೆಕ್ಟ್ ಮಾಡಿಸಿ ಯಾಚಿಂಗೆಲ್ಲ ದೊಡ್ಡ ಯಾಚಿಂಗ್ ಮಿಷನ್ ಕೊಟ್ಟು ಮರಿಗಳು ಮಾಡಿಸಿ, ನಮ್ಮ ರಿಲೇಟಿವ್ದೇ ಒಂದು ದೊಡ್ಡ ಮಿಷನ್ ಇದೆ, ಅದರಲ್ಲಿ ಮರಿ ಆಗುತ್ತೆ.
ಹ್ಞೂ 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 ಹ್ಞೂ
ಮರಿಯಾಗಿ ಒನ್ ಡೇ ಮರಿ ನನ್ನ ತಂದು ಕೊಡ್ತಾರೆ ಅವರು.
ಹ್ಞೂ
ನಾನು ಒಂದು ತಿಂಗಳ ಮರಿಗಳನ್ನ ಸಾಕಾಣಿಕೆ ಮಾಡಿ ಬ್ರೂಡಿಂಗು ಕೂಡ ಹಾಕಿರ್ತೀವಿ.
ಹ್ಞೂ
24 ಅವರ್ಸ್ ಇದು ಬ್ರೂಡಿಂಗ್ ಬೇಕು ಇದಕ್ಕೆ. ನೋಡಿ, ಇದರಲ್ಲಿ ಈ ರೂಮ್ನಲ್ಲಿ 2000 ಮರಿ ಇದೆ.
ಹ್ಞೂ ಹ್ಞೂ
ಈ ರೂಮಿಂದ ಆ ರೂಮಿಂದ ಎರಡು ರೂಮಿಂದ 2200 ಮರಿ ಇದೆ.
ಹ್ಞೂ ಹ್ಞೂ
ಇದು ಮರಿ ದಪ್ಪ ಆಗ್ತಾ ದಪ್ಪ ಆಗ್ತಾ ಒಂದೇ ರೂಮಲ್ಲಿ ಇಡೋಕ್ಕಲ್ಲ, ಅದು ಪಾರ್ಟ್ ಚೇಂಜ್ ಮಾಡಬೇಕು.
ಹ್ಞೂ ಹ್ಞೂ ಚೇಂಜ್ ಮಾಡ್ತಾ ಇರ್ತೀರ?
ಈಗ ನೋಡಿ, ಅದು ಒಂದು ರೂಮಲ್ಲಿ ಇರುತ್ತಾ, ಅದು ಎರಡು ರೂಮ್ಗೆ ಹಾಕ್ತೀವಿ ನಾವು.
ಹ್ಞೂ
ನೋಡಿ, ಇದು ಯಾವ ರೀತಿ ರೈತರು ಸಾಕಾಣಿಕೆ ಅಂದರೆ, ನೋಡಿ, ಇದು ಶೆಡ್ಡಲ್ಲೂ ಸಾಕ್ಬೋದು ಅವರು, ಮತ್ತು ವರಂಡದಲ್ಲಿ ಆಚೆ ಬಿಟ್ಟು ಸಾಕ್ಬೋದು.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ನೋಡಿ, ಇದಕ್ಕೆ 3 ವ್ಯಾಕ್ಸಿನ್ ಆಗಿದೆ ಇದಕ್ಕೆ.
ಮಾಡ್ಕೋಬೇಕು.
ಅವ್ರೇನು ವ್ಯಾಕ್ಸಿನೇಷನ್ ಮಾಡೋಂಗಿಲ್ಲ, ಕುಡಿಯೋ ನೀರಿಗೆ ಹಾಕುವಂಥದ್ದು ಎಲ್ಲ.
ಹಾಂ ಹಾಂ ಹಾಂ.
ಕುಡಿಯೋ ನೀರಿಗೆ ಹಾಕುವಂಥದ್ದು ನಾವು ಹೇಳ್ತೀವಿ 40 ಡೇಸ್ಗೆ ಲಿವರ್ ಟಾನಿಕ್ ಹಾಕು ಅಂತ ಹೇಳ್ತೀವಿ.
ಹ್ಞೂ
40 ದಿವಸ ಆದಮೇಲೆ ತಿಂಗಳಾಗ ಒಂದು ಟೈಮು ಲಿವರ್ ಟಾನಿಕ್ ಹಾಕಿದ್ರೆ ಸಾಕು ಅವಕ್ಕೆ.
ಹ್ಞೂ ಹೌದು.
ಅವಾಗ ಹೊಟ್ಟೆ ಕ್ಲೀನ್ ಆಗಬೇಕಲ್ಲ, ಅದು ಕರಳು ಕ್ಲೀನ್ ಆಗ್ಬೇಕು. ಅದಕ್ಕೆ ಅವ್ರಿಗೆ ಹೇಳ್ತೀವಿ, ಕಸ್ಟಮರ್ಸ್ಗೆ ಹೇಳ್ತೀವಿ.
ಹ್ಞೂ ಹ್ಞೂ
ದೊಡ್ಡ ಮಟ್ಟದಲ್ಲಿ ಸಾಕೋರಿದ್ದಾರೆ, ಕೆಲವರು ಸಣ್ಣ ಮಟ್ಟದಲ್ಲಿ ಸಾಕೋರಿದ್ದಾರೆ.
ಹ್ಞೂ ಹ್ಞೂ
ಈಗ ನೋಡಿ, ಮಿನಿಮಮ್ 4.5 ತಿಂಗಳಿಗೆ ಪ್ಯೂರ್ ನಾಟಿ ಬಂದ್ಬಿಡುತ್ತೆ. 4.5ರಿಂದ 5 ತಿಂಗಳು, 5 ತಿಂಗಳಿಗೆಲ್ಲ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ನೋಡಿ, ಮೊಟ್ಟೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಹುಂಜಗಳು ಫಸ್ಟ್ ಫಸ್ಟ್ ಬಂದು 80% ಯಾಟ ಇರುತ್ತೆ, 20% ಹುಂಜ ಇರುತ್ತೆ.
ಹ್ಞೂ
ಅದರಲ್ಲಿ ಗ್ರೋತ್ ಬರೋದೇ ಹುಂಜಗಳು ಜಾಸ್ತಿ.
ಓಕೆ.
ರೈತರುಗಳು ಏನು ಮಾಡ್ತಾರೆ, ಹುಂಜನ ಫಸ್ಟ್ ಮಾರಾಟ ಮಾಡ್ಕೊಡ್ತಾರೆ. ಅವ್ರಿಗೆ ಎಷ್ಟು ಬೇಕಷ್ಟು ಹುಂಜನ ಇಟ್ಕೊಳ್ತಾರೆ, ಬೇಡ ಅಂದಿದ್ದನ್ನ ಮಾರಾಟ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ
ಮೊಟ್ಟೆ ಇಕ್ಸ್ಕೊಳ್ಳೋರು ಮೊಟ್ಟೆ ಇಕ್ಸ್ಕೊಳ್ತಾರೆ.
ಹ್ಞೂ
ಮೊಟ್ಟೆಯಿಂದನೂ ಲಾಭ ಇದೆ ಅವ್ರಿಗೆ.
ಹ್ಞೂ
ಪ್ಯೂರ್ ನಾಟಿ ಮೊಟ್ಟೆ ಎಲ್ಲ ಮಿನಿಮಮ್ 15 ರೂಪಾಯಿ ಮೇಲ್ಗಡೆ ಇದ್ದೇ ಇರುತ್ತೆ.
ಓಕೆ.
ಮತ್ತು ಕೋಳಿ ಬಂದು 550 ರೂಪಾಯಿ ಕೆಜಿ. ನಾವು ಇಲ್ಲೇ ಕೋಳಿಗಳು ಮಾರಾಟ ಮಾಡ್ತೀವಿ. ನಮ್ಮ ಹತ್ರನೂ ಕೋಳಿ ದಪ್ಪ ಕೋಳಿ ಕಡಿಮೆ ಇದೆ, ಈಗ ದಪ್ಪ ಕೋಳಿಗಳಿಲ್ಲ, ಎಲ್ಲ ಖಾಲಿಯಾಗಿದೆ.
ಹ್ಞೂ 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 ಹ್ಞೂ
ನಾವು ನೆಕ್ಸ್ಟ್ ಬ್ಯಾಚ್ ಒಂದು ಬ್ಯಾಚ್ ಬಿಡ್ಬೇಕು ನಮಗೂ.
ಓಕೆ.
ನಮಗೂ ಈಗ ಮರಿ ಬುಕ್ ಆಗ್ತಲೇ ಇದೆ, ಹಂಗಾಗಿ ಉಳಿತಾ ಇಲ್ಲ ನಮಗೆ ಮರಿಗಳು. ನಮಗೆ 200-300 ಉಳಿದಾಗ ನಮ್ಮ ತೋಟದಲ್ಲಿ ನಾವೇ ಬಿಟ್ಕೊಳ್ತೀವಿ. ಬೆಳಗ್ಗೆ ಒಂದು ಟೈಮ್ ನೀರು, ಸಾಯಂಕಾಲ ಒಂದೆರಡು ಟೈಮ್, ಮಧ್ಯಾಹ್ನ ಎರಡು ಟೈಮ್ ಯಾವಾಗಾದ್ರೂ ಬಂದು ಅವು ಶೆಡ್ ಒಳಗಡೆ ಸಾಕೋದಿದ್ರು, ಈ ಥರ ವರಂಡದಲ್ಲಿ ಸಾಕೋದಿದ್ರು, ಮೇವುಗಳು ಹಾಕೋ ಥರ. ಅವಕ್ಕೇನಪ್ಪ ಅಂದರೆ ಈ ನಾಯಿಗಳು ಆ ಥರ ಎಲ್ಲ ಸಿಗದೇ ಇರೋ ಥರ ನೋಡ್ಕೋಬೇಕು. ಅಷ್ಟು ಬಿಟ್ಟರೆ ಕೆಲಸಗಳು ನಾಟಿ ಕೋಳಿನಲ್ಲಿ ಜಾಸ್ತಿ ಇರಲ್ಲ. 6 ತಿಂಗಳಾದ್ರೇ ಅದು ಮೊಟ್ಟೆಗೆ ಬರೋದು ಅಷ್ಟೇ, ದಪ್ಪ ಆಗೋದು ಅಷ್ಟೇ. 6 ಮಂತ್ ಬೇಕು. 6 ಮಂತ್ ಕಮ್ಮಿ ಬೈಲಾರ್ ಥರ ಫುಡ್ ತಿನ್ನಲ್ಲ ಇದು. ಇದು ಕಡಿಮೆ ಫುಡ್ ತಿನ್ನೋದ್ರಿಂದ ಇದು ಡೆವಲಪ್ಮೆಂಟು ಕಡಿಮೆನೇ. 6 ಮಂತ್ ಬೇಕು, ಇಮ್ಯುನಿಟಿ ಪವರ್ ಜಾಸ್ತಿ ಇದಕ್ಕೆ. ನಿಧಾನಕ್ಕೆ ದಪ್ಪ ಆಗುತ್ತೆ. ಮತ್ತು ಮಾಂಸನೂ ರುಚಿ ಇರಬೇಕಲ್ಲ, ಜಲ್ದಿ ಬರೋ ಕೋಳಿ ಟೇಸ್ಟ್ ಇರಲ್ಲ. ಈಗ ನೋಡಿ, ನಾಟಿ ಕೋಳಿ ಸಾಕೋರ್ಗೆ ಏನೊಂದು ಹೇಳೋದು ನಾವು ಅಂದರೆ, ಅಟ್ಲೀಸ್ಟ್ ಕಾಂಪೌಂಡ್ ಗಿಂಪೌಂಡ್ ಮಾಡ್ಕೊಂಡಿರ್ಬೇಕು ಅವರು.
ಹೌದು.
ನಾಟಿ ಕೋಳಿನ ಫಾರಮ್ ಒಳಗಡೆ ಸಾಕಿದ್ರೆ ಅದು ನಾಟಿ ಕೋಳಿ ಅಂತ ಅನ್ಸ್ಕೊಳ್ಳಲ್ಲ. ಫಾರಮಲ್ಲೇ ಫೀಡಲ್ಲೇ ಸಾಕೋರು ಇದ್ದಾರೆ, ಅದಕ್ಕೆ ರೇಟ್ ಅಂತ ಸಿಗಲ್ಲ. ಮತ್ತು ಇನ್ನೊಂದು ನಾಟಿ ಕೋಳಿ ಈ ಕೊಕ್ಕೆಲ್ಲ ತೆಗ್ಸಿದ್ರೆ ಅದಕ್ಕೆ ನಾಟಿ ಕೋಳಿ ಅಂತ ಅನ್ಸ್ಕೊಳ್ಳಲ್ಲ. ನಾವೆಲ್ಲ ಕೊಕ್ಕು ತೆಗ್ಸಲ್ಲ, ನಾವು ಕೊಕ್ಕು ತೆಗಿಸ್ತಾನೆ ಸಾಕುವಂಥ ಕೋಳಿಗಳು ನಮ್ಮದು. ಮತ್ತು ನೋಡಿ, ಈಗ ನಾವೇ ನಮ್ಮ ಹತ್ರ ಒಂದು 200-300 ಉಳೀತು, ಇಲ್ಲಿ ಬಿಡ್ತೀವಿ ಈಚೆಗೆ, ನಾರ್ಮಲಾಗಿ ಮೇಯ್ತಾವೆ ಅವು.
ಓಕೆ.
ಈಗ ರಾಗಿ, ಭತ್ತ ನೀವೇನು ಹಾಕಿದ್ರೆ ಮೇಯ್ತಾವೆ, ಫೀಡೇ ಹಾಕ್ಬೇಕಂತ ಏನಿಲ್ಲ.
ಓಕೆ.
ಈಗ ನಮ್ಮ ಹತ್ರ ಈ ಹಣ್ಣುಗಳೆಲ್ಲ ತಿಂತವೆ ನೋಡಿ, ಅಲ್ಲೇ ಸೀಮೆ ಹುಲ್ಲು, ಆ ಹುಲ್ ಮೇಲೆಲ್ಲ ಕುತ್ಕೊಂಡು ತಿಂತಾ ಇದೆ ನೋಡಿ ಕೋಳಿಗಳು.
ತೋಟದ್ದು ಏನೇ ಹಣ್ಣುಗಳಿದ್ರು ಎಲ್ಲ
ಈ ಥರ ಎಲ್ಲ ಏನಂದ್ರೆ ಸಾಕೋರ್ಗೂ ಅಷ್ಟೇನೆ, ಜಾಗ ಇಲ್ದೇ ತೊಗೊಂಡೋಗಿ ನಾವು ಕೋಳಿ ಸಾಕ್ತೀವಿ ಅಂತೇಳಿ ಬಿಟ್ಕೊಂಡು ನಾಯಿಗಳು ಮತ್ತು ಈ ಕೀರ, ಹಾವು ಇವೆಲ್ಲ ತಿನ್ನೋ ಥರ ಎಲ್ಲ ಮಾಡಿಕೊಂಡ್ರೆ ನಾಟಿ ಕೋಳಿ ಸಾಕೋದು ಕಷ್ಟ. ಅವ್ರು ಕ್ಲೀನಾಗಿ ಸ್ವಲ್ಪ ಕಾಂಪೌಂಡ್ ಗಿಂಪೌಂಡ್ ರೆಡಿ ಮಾಡ್ಕೊಂಡು ಮಾಡೋದು ಉತ್ತಮ. ತಿನ್ನೋರು ಹೆಂಗೆ, ಈಗ ನಾವು ಮಾರಾಟಕ್ಕೆ ಅಂತ ಹೋದಾಗ 550 ರೂಪಾಯಿ ಕೆಜಿ ನಾವು ಮಾರೋದಿಲ್ಲ ಸ್ಪಾಟಲ್ಲೇ. ಈ ಹಬ್ಬ ಹರಿದಿನದಲ್ಲಿ ಬಂದು ತೊಗೊಂಡೋಗೋರು ತೊಗೊಂಡೋಗ್ತಾರೆ. ರೆಗ್ಯುಲರ್ ನಮ್ಮ ಕಸ್ಟಮರ್ ಬರೋರು ಒಂದು 10 ಮೊಟ್ಟೆ ಕೋಳಿ ಕೊಡಿ ಅಂತಾರೆ. ಆಮೇಲೆ ಈಗ ಒಂದು 200-300 ಹುಂಜನ್ ಸಾಕು, ಹುಂಜ ಇಲ್ಲ ಅನ್ನೋರು ಒಂದು 5 ಹುಂಜನ್ ಕೊಡಿ ಅಂತಾರೆ. ನಾವು 550 ರೂಪಾಯಿ ರೇಟು ನಮ್ಮ ಹತ್ರ ನಾವು ಮಾರಾಟ ಮಾಡೋದು. ಈಗ ಸ್ಟಾರ್ಟಿಂಗ್ ಮಾಡಿತ್ತವಿಂದು 550 ಮಾರ್ತಾಯಿದ್ವಿ, ಈಗಲೂ 550 ಮಾರ್ತಾಯಿದ್ದೀವಿ. ರೇಟ್ ಅಂತೂ ಜಾಸ್ತಿ ಮಾಡಿಲ್ಲ ನಾವು, ಅದೇ ರೇಟು ಕೊಡ್ತಾಯಿದ್ದೀವಿ. ನಮ್ಮ ಕೋಳಿ ಅಂತೂ ಖಾಲಿ ಆಗ್ತದೆ. 400-450 ಕೋಳಿ ಆಲ್ರೆಡಿ ತೊಗೊಂಡೋಗಿ ಒಂದೊಂದು ತಿಂಗಳಲ್ಲೇ ತೊಗೊಂಡೋಗಿರೋರು ಇದ್ದಾರೆ. ಈಗ ನೆಕ್ಸ್ಟ್ ಬ್ಯಾಚು ನಾವು ಒಂದು 200-300 ಉಳಿದ್ರೆ ನಾವು ಬಿಟ್ಕೋಬೇಕು. ಈ ಬ್ಯಾಚಲ್ಲಂತೂ ಮರಿ ಇಲ್ಲ, ನೆಕ್ಸ್ಟ್ ಬ್ಯಾಚ್ ನೋಡಬೇಕಿಲ್ಲ ಅಂದರೆ ನಾವೇ ಒಂದು ಬ್ಯಾಚ್ ಬಿಟ್ಕೋಬೇಕು.
ಓಕೆ.
ನಮ್ಮ ಹತ್ರ ಕೋಳಿಗಳು ಖಾಲಿಯಾಗಿದೆ ಈಗ. ನಾಟಿ ಕೋಳಿ ಸಾಕೋರಿಗೆ ಈ ಥರ ಅನುಕೂಲ ಆಗುತ್ತೆ. ಮೊಟ್ಟೆ ಈಗ ನೋಡಿ, ನಮ್ಮ ಹತ್ರ ಮೊಟ್ಟೆ ಎಷ್ಟು ಬರುತ್ತೆ, ನಮ್ಮ ಹತ್ರ ಒಂದು ಮೊಟ್ಟೆ ಜಾಸ್ತಿ ಬರ್ತಾ ಇಲ್ಲ, ಕಡಿಮೆ ಬರ್ತಾ ಇದೆ ಮೊಟ್ಟೆ. ಅವರು ಮೊಟ್ಟೆ ನಮ್ಮ ಮನೆಯವ್ರಿಗೆ ಮೊಟ್ಟೆ ಉಪಯೋಗನೂ ಆಗುತ್ತೆ. ಬರೀ ಸಾಕಾಣಿಕೆ ಸ್ವಂತಕ್ಕೆ ಅಂತ ಸಾಕಿದವ್ರಿಗೆ ಮೊಟ್ಟೆನೂ ಮಾರಾಟಕ್ಕೆ ಅಂತ ಮಾರ್ಬೋದು. ಮತ್ತು ಕೋಳಿನೂ ಇನ್ನೊಂದು ಅವ್ರ ಮನೆ ತಿನ್ನೋರು ಅಲ್ದೇ ಮತ್ತು ವ್ಯಾಪಾರಕ್ಕೆ ಅಂತ ಹೋದ್ರೂ ಕಮರ್ಷಿಯಲ್ ಆಗು ವ್ಯಾಪಾರನೂ ಮಾಡ್ಕೋಬೋದು. 2-3 ಥರ ಬೆನಿಫಿಟ್ ಇದೆ. ಕೋಳಿ ಮರಿಗಳನ್ನ ಅವರೇ ಮಾಡಿಸ್ಕೋಬೋದು. ನಾವು ಕೊಡೋ ಕೋಳಿ ಮರಿಗಳಲ್ಲಿ ಅವರೇ ಮತ್ತೆ ಕಾವು ಕೂರಿಸ್ಕೋಬೋದು, ಅವರೇ ಮೊಟ್ಟೆ ಹಾಕಿಸ್ಕೊಂಡು ಅವ್ರು ಕಾವು ಕೂರಿಸ್ಕೊಂಡು ಅವರೇ ಮರಿಗಳನ್ನ ಮಾರ್ಕೋಬೋದು. ನಮ್ಮ ಹತ್ರನೇ ಮತ್ತೆ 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 ಬರಬೇಕು ಅಂತ ಏನಿಲ್ಲ, ಅವರೇ ರೆಡಿ ಮಾಡ್ಕೋಬೋದು. ಲೇಡೀಸ್ಗಳೇ ನೋಡ್ಕೋಬೋದು ಅದನ್ನು, ಗಂಡಸರೇ ಮಾಡ್ಬೇಕು.
ಓಕೆ. ಸ್ಟಾರ್ಟಿಂಗ್ ಮಾಡ್ತೀನಿ ಅನ್ನೋರು ಸರ್, ಎಷ್ಟು ಕೋಳಿ ತಗೊಂಡು ಸಾಕಾಣಿಕೆ ಮಾಡಿ?
ಈಗ ನೋಡಿ, ಸಾಕಾಣಿಕೆಗೆ ಕೆಲವರು ಕಮರ್ಷಿಯಲ್ ಆಗಿ ಮಾಡೋರು 500 ಕೋಳಿ ತೊಗೊಳ್ಳೋರು ಇದ್ದಾರೆ, ಈಗ 100 ತೊಗೊಂಡು ಬರೀ 100ರಿಂದಲೇ ಚೆಕ್ ಮಾಡೋರು ಇದ್ದಾರೆ.
ಹ್ಞೂ ಹ್ಞೂ
ಈಗ ನಮ್ಮ ಹತ್ರ ಜಾಸ್ತಿ 100 200 ತೊಗೊಂಡೋಗೋರು ಇದ್ದಾರೆ, 500 ತೊಗೊಂಡೋಗೋರು ಇದ್ದಾರೆ. ಈಗ ತುಮಕೂರಿನವ್ರು ಯಾರೋ 500 ಬುಕ್ ಮಾಡಿದ್ದಾರೆ, ಸಾವಿರಗಟ್ಟಲೆ ಬುಕ್ ಮಾಡೋರು ಇದ್ದಾರೆ.
ಓಕೆ.
ಅವರು ಮಾರ್ಕೆಟಿಂಗ್ ಕೆಪಾಸಿಟಿ ನೋಡ್ಕೊಂಡು ಮಾಡ್ತಾರೆ.
ಹ್ಞೂ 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 ಅಲ್ಲಂದ್ರೆ ಹೊಸಬ್ರು ತಿಳ್ಕೊಳ್ಳೋಕ್ಕೆ ಅಂತಲೇ ಸ್ಟಾರ್ಟಿಂಗ್.
ಅವ್ರ ಮಾರ್ಕೆಟ್ ತಿಳ್ಕೊಳಕ್ಕೆ ಅಂದ್ರೆ 100 200 ಮಾಡ್ಬೇಕಷ್ಟೇ.
ಹ್ಞೂ ಹ್ಞೂ.
ಅತಿಯಾಗಿ ಮಾಡೋಕೆ ಹೋದ್ರೆ ಅವರು ತಿಳುವಳಿಕೆ ಆಗಲ್ಲ ಸಡನ್ನಾಗಿ.
ಹೌದು. ಈಗ ಯಾವ ರೀತಿ ವ್ಯಾಕ್ಸಿನೇಷನ್ ಕೊಡಬೇಕು, ಯಾವ ಮರಿನಲ್ಲಿದ್ದಾಗ ಯಾವ ರೀತಿ ಅವ್ರು ನೋಡ್ಕೊಳ್ಬೇಕು ಅವ್ರನ್ನ.
ಅದನ್ನು ನೋಡ್ಕೊಳ್ಬೇಕು. ಆ ಥರ ಎಲ್ಲ ಗೊತ್ತಾಗಬೇಕು ಅಂದರೆ 100ರಿಂದ ಸ್ಟಾರ್ಟ್ ಮಾಡಿದ್ರೆ ಸಾಕು ಅವರು.
ಹ್ಞೂ. ಅನುಭವ ಇರೋರು ಎಷ್ಟು ತಗೊಂಡ್ಬೇಕಾದ್ರು.
ಅನುಭವ ಇರೋರು, ಗೊತ್ತಿರೋ ಅಂಥವ್ರು, ಆಮೇಲೆ ಅವರು ದುಡ್ಡಿನಲ್ಲಿ ತಡ್ಕೊಳ್ಳೋ, ನಾನು ಮೇವು ಗಿವೆಲ್ಲ ತರಿಸಿ ಹಾಕ್ಕೊಡ್ತೀನಿ, ನಾನು ಈಗ 100 ಮಾಡೋ ಬದಲು ಒಂದು 200 300 ಸಾಕ್ತೀನಿ ಅನ್ನೋರು ಇದ್ದಾರೆ.
ಹ್ಞೂ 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 ಹ್ಞೂ.
500 ಸಾಕ್ತೀನಿ, ಈ ಕಮರ್ಷಿಯಲಾಗಿ ಮಾಡೋರೆಲ್ಲ 500 600 ಮಾಡೋರು ಇದ್ದಾರೆ, ಸಾವಿರಗಟ್ಟಲೆ ಮಾಡೋರು ಇದ್ದಾರೆ.
ಹೌದು. ಹ್ಞೂ.
ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಮಾಡ್ಬೋದು.
ಒಂದು ತಿಂಗಳು ಕೋಳಿ ಮರಿಗೆ 130 ರೂಪಾಯಿ ಅಂತ ನೀವು ಹೇಳ್ತಾ ಇದ್ದೀರಾ, ಫಿಕ್ಸ್ಡ್ ಅದು ನಿಮ್ಮದು?
ಹ್ಞೂ ಹೌದು, Rate fixed. ನಾವು ರೇಟ್ ಅಂತೂ ಕಡಿಮೆ ಮಾಡಲ್ಲ, ಯಾಕಂದ್ರೆ ನಮ್ಗೆ ವರ್ಕೌಟ್ ಆಗಲ್ಲ ಅದು.
ಹ್ಞೂ ಹ್ಞೂ
ಯಾಕೆಂದರೆ ನಾಟಿ ಕೋಳಿಗೆ ಈಟ್ ಜಾಸ್ತಿ ಹಾಕಬೇಕು.
ಹ್ಞೂ.
ನಮಗೂ ಸೌದೆಗಳು ಅದೆಲ್ಲ ಖರ್ಚು ಜಾಸ್ತಿ ಬರುತ್ತೆ. ಎನಿ ಟೈಮ್ ಹೀಟ್ ಹಾಕ್ಬೇಕು, 24 ಅವರ್ ಹೀಟ್ ಇರಲೇಬೇಕು.
ಓಕೆ.
ನಮ್ಮ ಲೇಬರ್ ಕಾಸ್ಟು ಮತ್ತು ಫೀಡ್ ಹಾಕಬೇಕು, ಮತ್ತು ಮೆಡಿಷನ್ ಅದಕ್ಕೆ 3 ವ್ಯಾಕ್ಸಿನ್ ಹಾಕಬೇಕು.
ಹ್ಞೂ ಹ್ಞೂ.
ಪ್ರತಿಯೊಂದು ಅವೆಲ್ಲ ನೋಡೇ ಕೊಡಬೇಕು. ನಮಗೊಂದು 30 ರುಪೀಸ್ ಸಿಗುತ್ತೆ ಅಷ್ಟೇ, ಅದರಲ್ಲಿ ತುಂಬ ಲಾಭ ಇಲ್ಲ. ಅದರಲ್ಲಿ ಏನು ರೊಟೇಷನ್ ಆಗುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ನಾವು ಮಾಡೋದು.
ಓಕೆ.
ರೈತರು ಬಂದು ಹೋಗಿ ಮಾಡ್ತಾರಲ್ಲ ಅಂದ್ಬಿಟ್ಟು ಕೊಡೋದಷ್ಟೇ.
ಹ್ಞೂ ಹ್ಞೂ
ನಾಟಿ ಕೋಳಿಲಿ ಅಂಥ ಲಾಭ ಇಲ್ಲ, ಮರಿನಲ್ಲಿ ಲಾಭ ಸಿಗಲ್ಲ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ದೊಡ್ಡದಾದ್ಮೇಲೆ ಮಾಡ್ತಾ ಮಾಡ್ತಾ ಅವ್ರು 100 ಸಾಕಿದವ್ರಿಗೆ ಅವ್ರ ಲಾಭ 550 ರೂಪಾಯಿವರೆಗೂ ಮಾರ್ತಾರೆ, ಅವ್ರ ಲಾಭ ಸಿಗುತ್ತೆ. ನಮಗೆ ಸಿಗಲ್ಲ ಅಷ್ಟು ಲಾಭ ಅದ್ರಲ್ಲಿ.
ಓಕೆ.